ವನಿತಾ
ಕರಿತಾವಳ.
ಎಲ್ಲಿ ಎಲ್ಲಿ? ಯಾರ ಅಜ್ಜಿನ?
ನಿಮ್ಮಜ್ಜಿ ಅಲ್ಲಿ ನೋಡು.
ಓ ವನಿತಾ,
ಯಾರು ಅಂತ ಗೊತ್ತೇನ ಅವಳು?
ಗೊತ್ ಮಾಡ್ಕೊಳ್ಳನ್ ಬಂದ್ರು. ವನಿತಾ ಬ್ರದರ್ಸ್, ಹಂಗ್ ನೋಡ್ಬೇಡ್ರು, ನಾಳೆ ನಿಮ್ ಅತ್ತಿಗೆ ಆಗೋಳವಳು.
ವನಿತಾ
ಆದ್ಮೇಲೆ ನೋಡ್ಕೊಂಡ್ರಾಯ್ತು ಬಾರೋ.
ಹೋಗ್ರ, ಅಂಗಡಿ ಬಡ್ಡಿ ಅಂಗಡಿ ಬಡ್ಡಿ ಎಲ್ಲ ವಸೂಲ್ ಮಾಡ್ಕೊಂಡ್ ಬಂದ್ರ.
ಮಾರಿ ಮುತ್ತು ಎಸ್ಕೇಪ್ ಮಗ. ಇವ್ರಿವತ್ತು ವಾಗೆ.
ವನಿತಾ, ಅಯ್ಯಯ್ಯಪ್ಪ, ಯಾರನ್ನ ನಂತಲ್ ಬೀಳ್ಸಿದ್ದು? ಅಯ್ಯಮ್ಮ ಹೋಯ್ತು. ಇಷ್ಟು ಬಿಗ್ ಆಬ್ಜೆಕ್ಟ್ ಡಾರ್ಕ್ ಗ್ಲಾಸ್ ಹಾಕೊಂಡಿದ್ ಕಾಣಿಸ್ಲಿಲ್ಲ. ಹೌದು, ನಮ್ ಫ್ರೆಂಡ್ಸ್ ಎಲ್ಲೋದ್ರು? Sorry for the minor accident ಅಕ್ಕ. ನಿಮ್ ಅಕ್ಕನ್ಗೆ ಹೇಳಿಲ್ವೇನೋ?
ಏನದು?
ಏನಿಲ್ಲ ಅಕ್ಕ, ರಿಯಲ್ ಸ್ಟಾರ್ Upendra ಅವರು ಬೂದ್ಗನ್ನಡಿ ಹಾಕೊಂಡು ನಿಮ್ನ ಹುಡುಕ್ತಾ ಇದ್ದಾರೆ ಅಕ್ಕ.
ಯಾಕೋ, ಏನಕ್ಕೆ?
Upendra ಪಾರ್ಟ್ 2 ಅಲ್ಲಿ ನಿಮ್ಗೊಂದ್ ಪಾರ್ಟ್ ಹಾಕಕ್ಕೆ.
ಹೌದಾ?
ಅಷ್ಟೇ ಅಲ್ಲ ಅಕ್ಕ, ಫ್ರಂಟ್ ಲೈನ್ ಪ್ರೊಡ್ಯೂಸರ್ಸ್ ಎಲ್ಲ ನಿಮ್ಮನ್ನ ಹಾಕೊಂಡು ಸ್ಟೇಜ್ ಥಿಯೇಟರ್ಗೋಸ್ಕರ ಒಂದು ಬ್ಯೂಟಿಫುಲ್ ಪಿಕ್ಚರ್ ಮಾಡ್ತಾರಂತೆ.